ತಾಯಿ ಮಾಡಿದ ಊಟಕ್ಕೆ ಉಪ್ಪು ಕಡಿಮೆ ಆಯ್ತಂದ್ರನೇ ಜಗಳ ಆಡ್ತೀವಿ. ಈಗ ಅಲ್ಲಿ ಏನಿದ್ರು ಹಳಸಿ ತಿಂದು ಮಕ್ಕೋತೀವಿ.
ಹಾ.
ಅವ ಬ್ಯಾರೆಯವ್ರ ಕಡೆ 600 ರೂಪಾಯಿ ದುಡ್ಯಾಕ ಹೋಗೋದ್ ಅವಶ್ಯಕತೆ ಇಲ್ಲ.
ಇಲ್ಲ.
ಹೆಣ್ಣಾಳ ಪಗಾರ ಎಷ್ಟ್ ನಡ್ದದ್ರಿ? 300, 350 ರೂಪಾಯಿ ಐತ್ರಿ ಒಂದ್ ಹೆಣ್ಣಾಳ ಪಗಾರ ಹೊಂಟ್ರಿ ಅಲ್ಲಿ.
ಹೌದು. ಆಯ್ತು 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 ಆಯ್ತು.
ಈ ತರ ಪ್ಯೂರ್ ಬ್ರೀಡ್ ಇರ್ಬೇಕ್ರಿ ಇದು.
ಹಾಂ ಹಾಂ ಹಾಂ
ಇರೋದು ತಾಯಿ ರೀ, ಇದು ಮಗಳ್ರಿ. ಈಗ ಇದು 5 ಅಥವಾ 10 ಆಡಲಿಂದ ಸ್ಟಾರ್ಟ್ ಮಾಡ್ಬೇಕು.
ಹಾಂ ಹಾಂ.
ಖುಲ್ಲಾ ಇದ್ದು ಮಂದಿ ಅವಾಗ ಅಡ್ಡಾಡ್ಸಾಕ್ ಕೊಡ್ತಿದ್ರು.
ಹೌದು ಹೌದು.
ಅದು ಉಚ್ಚಿನ್ಯಾಗೇನೆ ಹಿಕ್ಕಿನ್ಯಾಗನೆ ಕೊಡೋದ್ರಿಂದ ರೋಗ ಪ್ರಮಾಣ ಬರ್ಲಿಕ್ಕೆ ಸ್ಟಾರ್ಟ್ ತಾನೆ ಎಲ್ಲ ತಳಗ್ ಬಿದ್ದು ಬಿಡ್ತೈತಿ.
ಹಾಂ ಹಾಂ.
ಒಂದ್ 10% ಅಷ್ಟೇ ಉಳ್ದಿರ್ತದ.
ಓಹೋ.
ಉಚ್ಚಿ ನಿಮ್ಗೆ ಯಾವ್ದು ದುರ್ವಾಸನೆನೂ ಇಲ್ಲ.
ಅದೇ ಹೆಂಗೆ ಮಾಡ್ತೀರಿ ಸರ್?
ಶೆಡ್ ಈ ತರ ಹೈಟೆಕ್ ಮಾಡೋದ್ರಿಂದ ಇಲ್ಲಿ ನೀವು ನೋಡ್ಬೋದು, ಈಗ ಇಲ್ಲಿ ನಿಮ್ಗೆ ಯಾವ್ದು ದುರ್ವಾಸನೆನೂ ಇಲ್ಲ.
ಹಾಂ. ಹೌದು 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 ಹೌದು.
ಕರೆಕ್ಟ್ ರೀ? ಒಂದು ನೊಣಾನು ನಿಮಗೆ ಇಲ್ಲಿ ಅಡ್ಡಾಡತ್ತಿಲ್ಲ, ಮತ್ತ ಒಂದು ನೊಣಾನು ಇಲ್ಲ.
ಹಾಂ ಹಾಂ, ಫ್ಯಾನ್ ಹಾಕಿಲ್ಲ, ಏನೂ ಹಾಕಿಲ್ಲ, ಮತ್ತೆ ನೋಡ್ತಾ ಇರ್ಬೋದು, ಫ್ಯಾನ್ ಇಲ್ಲ, ಏನಿಲ್ಲ.
ಇಲ್ಲಿ ಮ್ಯಾಗಿಂದನು ಏರ್ ವೆಂಟಿಲೇಷನ್ ಆಗ್ತದ, ತಳಗಿಂದನು ಏರ್ ವೆಂಟಿಲೇಷನ್ ಆಗ್ತದ. ಈಗ ನೋಡ್ರಿ, ಇದು ಆಡ್ ಕೂತೈತಿ.
ಹಾಂ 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 ಹಾಂ.
ಇಲ್ಲಿ ಹಿಕ್ಕಿ ನೋಡ್ರಿ, 70%, ಈಗ 70% ಸಾಯಂಕಾಲ ತನ ಎಲ್ಲ ತಳಗ್ ಬಿದ್ದು ಬಿಡ್ತೈತಿ. ಒಂದ್ 10% ಅಷ್ಟೇ ಉಳ್ದಿರ್ತದ.
ಓಹೋ. ಅದೇ ಹೆಂಗೆ ಮಾಡ್ತೀರಿ ಸರ್ ಅದು?
ಉಚ್ಚಿ ಅದು ಇದ್ದಿದ್ ಕಸ ಹುಡ್ಗಂಟ್ಲೆ ಹೋಗ್ತದ ರೀ ಅದು ಬೆಳಿಗ್ಗೆ.
ಹಾಂ
ಈಗ ನೀವು ಉಚ್ಚಿ ಅದು ಒಯ್ದಿತ್ತಂದ್ರೆ ಎಲ್ಲ ಡ್ರೈ ಸರ್ಫೇಸ್ ಇರ್ತೈತ್ರಿ.
ಹಾಂ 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 ಹಾಂ.
ಅದು ಕೂಡೋದ್ರಿಂದ ಅದಕ್ಕೆ ಏನು ತೊಂದರೆ ಇಲ್ಲ.
ಹೌದು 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 ಹೌದು.
ಈಗ ನಾವು ಜಮೀನ್ ಮ್ಯಾಗ ಮಾಡಿದೇವು ಅಂದ್ರೆ ಏನಾಗ್ತದ್ರಿ, ಕಂಟಿನ್ಯೂಸ್ ಆಗಿ ಅದು ಉಚ್ಚಿನ್ಯಾಗೇನೆ ಹಿಕ್ಕಿನ್ಯಾಗನೆ ಕೂಡೋದ್ರಿಂದ ರೋಗ ಪ್ರಮಾಣ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ
ಅವಾಗ ಏನಾಗ್ತದ್ರಿ, ಅದಕ್ಕೆ ಉಣ್ಣಿ ಚಿಕಾಟ ಇವು ಎಲ್ಲ ಆಗೋದ್ರಿಂದ ರಗತ್ ಕುಡಿಯೋದ್ರಿಂದ ನೀವು ಎಷ್ಟೇ ಮೇವು ಹಾಕಿದ್ರು ವೇಟ್ ಗೇನ್ ಆಗಲ್ಲ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ಇವೆಲ್ಲ ಸಮಸ್ಯೆಗಳು ಬರ್ತಾವ.
ಹ್ಞೂ ಹ್ಞೂ.
ಇವೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಈ ತರ ಇರ್ತದ್ರಿ.
ನೀವು ಉಚ್ಚೆ ಹೋದ್ರೆ ಕೆಳಗೆ ಹೋಗ್ತಾರೆ ಸರ್, ಎಲ್ಲ ಉಚ್ಚೆ ತೆಗೆದು.
ಹಾ, ಎಲ್ಲ ತಳಗ ಹೋಗ್ತದ್ರಿ. ಗೊಬ್ಬರ ನಿಮಗ್ ಒಂದ್ ಸೈಡ್ ಸಿಗ್ತದ. ಆ ಗೊಬ್ಬರನ್ಯಾಗೆ ನಾವು ಏನ್ ಮಾಡೀವಿ, ಮತ್ತ ಸೈಕಲ್ ಕೋಳಿಗಳು ಬಿಟ್ಟಿವ್ರಿ. ಆ ಕೋಳಿಗಳು ಏನ್ ಮಾಡ್ತಾವ ಅಂದ್ರ ಅವು ಹಿಕ್ಕಿ ಹೊಡೆಯೋ ಕೆಲಸ ಮಾಡ್ತಾವ.
ಹಾಂ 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 ಹಾಂ.
ಈಗ ನೀವು ಡೈರೆಕ್ಟ್ ಹಿಕ್ಕಿ ಇದು ಒಯ್ದು ಜಮೀನ್ಯಾಗ ಹಾಕದಿವಿ ಅಂದ್ರ, ನಮ್ಮ ಹೊಲದಾಗ ನಾವು ತೋಟದಾಗ ಹಾಕದಿವಿ ಅಂದ್ರ 6 ತಿಂಗಳ ತನಕ ಕರಗಲ್ಲ.
ಹೌದು ಹೌದು ಹೌದು.
ಬಟ್ ಅವು ನಮ್ಮ 500 ಸೈನಿಕ ಇದ್ದಂಗ, ಅವ್ರು ಲೇಬರ್ ಇದ್ದಂಗ.
ಹಾಂ
ಅವ್ರ ದಿನ ಅವ್ರ ಕೆಲ್ಸ ಏನ್ರಿ, ನಾಟಿ ಕೋಳಿ ಅಂದ್ರನೇ ತಿಪ್ಪಿನ್ಯಾಗ ಹುಡುಕ್ಯಾಡಿ ತಿನ್ನುವಂತ ಹುಳ ಉಪ್ಪಟ್ಟು ತಿನ್ನೋದೇನೆ ಅದು ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ಅಂತೀವಿ.
ಹಾಂ.
ಅದಕ್ಕೋಸ್ಕರ ಅವಕ್ಕೆ ಅಲ್ಲಿ ಬಿಟ್ಟಿವಿ ಅಂದ್ರ ದಿನ ಅವು ಒಡೆಯೋದ್ ಕೆಲಸ ಮಾಡ್ತಾರ.
ಹಾಂ ಹಾಂ.
ಒಡೆದ ಅದ್ರನ್ಯಾಗಿನ ಕಾಳುಗಳು ಉಳ್ದಿತ್ತಂದ್ರ ಹಿಕ್ಕಿನಾಗಿಂದ ಅದು ತಿಂದ ಅದ್ರ ಪಾಡಿಗೆ ಅದು ಇರ್ತದ.
ಹ್ಞೂ.
ಅದಕ್ಕೆ ನಾವು ಜೀರೋ ಇನ್ವೆಸ್ಟ್ಮೆಂಟ್ನ್ಯಾಗ ಕೋಳಿಗಳನ್ನು ನಾವು ಬದುಕಿಸಿ ನಾವು ಮಾರಾಟ ಮಾಡ್ಬೋದು.
ಓ, ಅಂದ್ರೆ ಇದು ಒಂದು ಸ್ವಲ್ಪ ಕಾಲಿಗೆ ಬೆಂಡಾಗ್ಯಾವಲ್ಲ, ಯಾಕ್ರಿ ಅವು ಕಾಲ ಸ್ವಲ್ಪ ಬೆಂಡ?
ಅದು ಕ್ಯಾಲ್ಸಿಯಂ ಕಮ್ಮಿ ಇದ್ದಿದ್ದಕ್ಕೆ
ಅಂದ್ರೆ ಹಿಂಗೆ ಹಿಂಗೆ ಕುತ್ತಲ್ಲೇ ಕೂತು ಕಟ್ಟದಲ್ಲಿ ಕಟ್ಟಪ್ಲೆ ಇರೋದು.
ಹಂಗೆ ಯಾವುದಕ್ಕೂ ಕಟ್ಟಲ್ರಿ ನಾವು.
ಸರ್, ಈಗ ಹಳ್ಳಿ ಒಳಗೆ ಹೆಂಗೆ ಏನು ಮಾಡ್ತಿರ್ತಾರೆ ಅಂದ್ರೆ, ಈಗ ಹೊಲ ಹೊಲ ತಿರುಗಿ ಮೇವು ಮೇ ಮೇ ಅದು ಮೈಸೋದಕ್ಕೆ, ಈಗ ಮೈಸೋದಕ್ಕೆ ಏನು ಡಿಫ್ರೆನ್ಸ್ ಸರ್ ಇದು ರೀ?
ಕರೆಕ್ಟ್ ರೀ. ಹ್ಞೂ
ಆದ್ರೆ ನೀವು ಇಲ್ಲಿ ಹಿಂಗೆ ಮಾಡೋದಕ್ಕೆ ಮತ್ತು ಹೊಲ ಹೊಲ ತಿರುಗಿ ಮೈಸೋದಕ್ಕೆ ಏನು ಡಿಫ್ರೆನ್ಸ್?
ಸರ, ಈಗ ಹೆಂಗ ಆಗ್ತದ್ರಿ, ಮೊದಲ ಜಮೀನುಗಳು ಖುಲ್ಲಾ ಇದ್ದು ಮಂದಿ ಅವಾಗ ಅಡ್ಡಾಡ್ಸಾಕ್ ಕೊಡ್ತಿದ್ರು.
ಹೌದು ಹೌದು
ಈಗ ನಮ್ಮ ಈ ಬಾಂದ್ ಅಂದ್ರ ಆ ಬಾಂದ ಹಿಂಗೆಲ್ಲ ಹಾಕೊಂಡಾರ.
ಹೌದು ಹೌದು.
ಈಗ ಬಾಂದ್ ಬಿಟ್ಟು ಬಾಂದನ್ಯಾಗ ಹೋದಿವಿ ಅಂದ್ರ ಬ್ಯಾರೆಯವ್ರ ನಮ್ಮ ಹೊಲ್ದಾಗ ಯಾಕೆ ತೊಗೊಂಬಂದಿ ಅಂತೇಳಿ ಜಗಳ ಮಾಡ್ತಾರ.
ಹ್ಞೂ ಹ್ಞೂ.
ಸೊ ಅದಕ್ಕೋಸ್ಕರ ಈಗ ರೈತರು ಏನ್ ಮಾಡಿದ್ರು, ಸ್ಟಾಲ್ ಫೀಡಿಂಗ್.
ಹಾಂ
ಕೊಟ್ಟಿಗೆ ಇದ್ರನ್ಯಾಗ ಬಂದ್ರು.
ಹ್ಮ್
ಈ ಸ್ಟಾಲ್ ಫೀಡಿಂಗ್ನಾಗ ಈಗ ಸ್ಟಾರ್ಟ್ ಮಾಡೀವಿ. ಇಲ್ಲೇ ಮೈಸಣಿಕೆ ಮಾಡೋದು, ಇಲ್ಲೇ ಬ್ರೀಡ್ ಮಾಡೋದು, ಇಲ್ಲೇ ಡೆವಲಪ್ ಮಾಡೋದು, ಈ ಥರ ನಡ್ದದ್ರಿ.
ಹ್ಮ್ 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 ಹ್ಮ್. ಅಂದ್ರೆ ಸರ್, ಇದು ಟೋಟಲ್ ಆಗಿ ನಿಮ್ಗ ಇವಾಗ ರೀಸೆಂಟ್ಲಿ ಚಾಲು ಮಾಡಿದ, ನಾನು ಈಗ ಹೊಸದಾಗಿ ತೆಗಿಬೇಕಪ್ಪ, ನಾನು ಗೋಟ್ ಫಾರ್ಮಿಂಗ್ ಮಾಡ್ಬೇಕನ್ನೋ ಒಂದು ಹುಮ್ಮಸ್ ಬಂದಿರ್ತದೆ ಸರ್. ಅಂಥವ್ರು ಈಗ ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತೀರಿ ಸರ್ ನೀವು ಇವಾಗ? ಅವ್ರಿಗೆ ಏನು?
ಅಂಥವ್ರು ಯಾವತ್ತು ಏನೇ ಇರ್ತದಲ್ರಿ, 5 ಅಥವಾ 10 ಆಡಲಿಂದ ಸ್ಟಾರ್ಟ್ ಮಾಡ್ಬೇಕು.
ಹಾಂ.
ಅವರು ನಾ 50 ಮಾಡ್ತೀನಿ, 100 ಮಾಡ್ತೀನಿ ಅಂದ್ರೆ ಆಗಲ್ಲ.
ಹ್ಮ್
ಯಾಕಂದ್ರೆ ಇದು ಜೀವಂತ ಪ್ರಾಣಿ ಇರೋದ್ರಿಂದ ಇದ್ರ ಫುಡ್ ಮ್ಯಾನೇಜ್ಮೆಂಟ್ ತಿಳಿಯಲ್ಲ.
ಹ್ಮ್
ಎಷ್ಟು ಹಾಕ್ಬೇಕು, ಎಷ್ಟು ಪ್ರಮಾಣ ಹಾಕ್ಬೇಕು, ಯಾವ ಟೈಮಿಗೆ ಯಾವ ಡಿಸೀಸ್ ಬರ್ತದೆ ಅನ್ನೋದು ಗೊತ್ತಾಗಲ್ಲ.
ಹ್ಮ್
ಕ್ಲೈಮೇಟ್ ಪ್ರಕಾರ ಡಿಸೀಸ್ ಚೇಂಜ್ ಆಗ್ತದೆ, ಮರಿಗಳ ಹುಟ್ಟುತ್ತಿರ್ತಾವ, ಅದಕ್ಕೆ ಏನೇನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ.
ಹ್ಮ್ ಹ್ಮ್
ಈ ಥರ ಪ್ರಾಬ್ಲಮ್ ಇರ್ತದೆ. ಮೊದಲ ನಾ ಯುವ ರೈತರಿಗೆ ನಾ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮೊದಲು ಒಂದು 10 ಆಡ ಅಥವಾ 5 ಆಡ ತಗೊಂಡು ಸ್ಟಾರ್ಟ್ ಮಾಡ್ರಿ.
ಹ್ಮ್ ಹ್ಮ್
ಸ್ಟಾರ್ಟಪ್ನ್ಯಾಗ ನಿಮ್ಗೆ ಗೊತ್ತಾಗ್ತದೆ. ಇವತ್ತು 10 ಸಾಕ್ದವನಿಗೆ 20 ಸಾಕ್ತೀನಿ ಅನ್ನೋ ಕೆಪಾಸಿಟಿ ಬರ್ಬೇಕು 6 ತಿಂಗಳ ನಂತರ.
ಹ್ಮ್
ಹಿಂಗಲ್ಲ 6 ತಿಂಗಳು ಬಿಟ್ಟು ನಾ 20 ಸಾಕದೆ ಏ 10 ಸಾಕೊಂಡ್ ಬಿಡು ಅಂತ ಹೇಳಿ ಹಂಗೆ ಮೂಡ್ ಬರಬಾರ್ದು.
ಹ್ಮ್.
ಈಗ ನೋಡ್ರಿ, ಸ್ಟೆಪ್ ನಾವು ಏರಾತೀವಿ ಅಂದ್ರೆ ಒಮ್ಮೆ 5ನೇ ಸ್ಟೆಪ್ ಏರ್ದೆ ಜರ್ದು ಬೀಳಕ್ ಬೀಳ್ತೀವಿ, ಟ್ರೈ ಮಾಡ್ತೀವಿ.
ಹೌದು ಹೌದು.
1ನೇ ಸ್ಟೆಪ್ ಹಿಡಿದು ಹೋದೆ ಅಂದ್ರೆ ನಾ ಕರೆಕ್ಟಾಗಿ ಏರ್ತೀನಿ ಅನ್ನೋದು ಕೆಪಾಸಿಟಿ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಇದ್ರನ್ಯಾಗ ಹೆಂಗೆ ಇರ್ತದ, 5, 10, 15, 20, ಆಮೇಲೆ 50, 100 ಈ ಥರ ಮಾಡ್ಕೋತ ಹೋಗ್ಬೇಕು.
ಹ್ಮ್ ಹ್ಮ್.
ಒಮ್ಮೆನೇ ನಾ ಮಾಡ್ತೀನಿ ಅಂದ್ರೆ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ, ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಇವಾಗ ರೋಗಗಳು ಯಾವ್ಯಾವ ಬರ್ತಾರೆ ಸರ್ ಇದಕ್ಕೆ? ರೋಗ ಬಂದು ಅಂದ್ರ ಇವಾಗ ನಮ್ಮ ನಾರ್ಮಲ್ ಆಡುಗಳಿಗೆ ಒಂಥರ ಏನೇನೋ ಬರ್ತಿರ್ತಾರೆ ಸರ್, ಮತ್ತೆ ಏನೇನೋ ಬರ್ತಿರ್ತಾರೆ.
ಹ್ಞೂ ಕರೆಕ್ಟ್ ರೀ. ಇದಕ್ಕೆ ಉಚ್ಕೊಳ್ಳೋದು ಅದು ಬರ್ತಿರ್ತದೆ.
ಇದ್ರೊಳಗೆ ಏನ್ ಬರ್ತದೆ?
ಈ ಕ್ಲೈಮೇಟ್ ನೋಡ್ರಿ, ಅವಾಗ ಥಂಡಿನ್ಯಾಗ ಕಫ, ನೆಗಡಿ ಇವೆಲ್ಲ ಬರ್ತಿರ್ತದೆ, ನಿಮೋನಿಯಾ ಸ್ಟೇಜ್ ಇರ್ತದೆ.
ಹಾಂ
ಅವಾಗ PPR ET ಇದು ಒಂದು 7 ವ್ಯಾಕ್ಸಿನೇಷನ್ ಅದಾವ.
ಹಾಂ ಹಾಂ
ಅವು ಕಂಪ್ಲೀಟ್ ಮಾಡಿದ್ವಿ ಅಂದ್ರೆ ಯಾವುದೂ ರೋಗ ಪ್ರಮಾಣ ಹಿಂಗೆ ಏನೂ ಬರಲ್ಲ ರೀ.
ಹಾಂ
ಇದಕ್ಕೆ ನಾವು ಏನು ಮಾಡ್ತೀವಿ ರೀ ಈಗ ಅನ್ಕೋರಿ, ಈಗ ಇಲ್ಲಿ ನೋಡ್ರಿ, ಇದು 35.
ಹಾಂ ಹಾಂ. ಯಪ್ಪೋ,
ಇದು 18 ತಿಂಗಳ ಮರಿ ಐತ್ರಿ.
ಇದು 18 ತಿಂಗಳು ಬರೇ ರೀ.
ಹ್ಞೂ
ವಾ ಬಾ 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 ಬಾ. ಏನ್ ಖತರ್ನಾಕ್ ಐತ್ರಿ ಇದು ರೀ.
ಹ್ಞೂ ಈ ಥರ ಪ್ಯೂರ್ ಬ್ರೀಡ್ ಇರ್ಬೇಕ್ರಿ ಇದು.
ಹಾಂ ಹಾಂ ಹಾಂ. ಇವೆಲ್ಲ ಗಂಟೆ ಗಂಟೆಗೆ ಏನು ಪ್ರಾಬ್ಲಮ್ ಇಲ್ಲ ಸರ್?
ಏನು ಪ್ರಾಬ್ಲಮ್.
ಹಾಂ ಹಾಂ. ಇದು 1 ಕೆಜಿ ಹೆಂಗೆ ಹೋಗ್ತೀರಿ ಸರ್? ಮಟನ್ ಹೋಯ್ತಂದ್ರೆ 1 ಕೆಜಿಗೆ?
ಇದು ಇನ್ನೂವರೆಗೂ ಸಾಕ್ಲಿಕ್ಕೆ ಹೊಂಟೈತ್ರಿ.
ಹಾಂ
ಮಾರ್ಕೆಟ್ನ್ಯಾಗ ಇನ್ನೂವರೆಗೂ ಇದು ಬಲ್ಕ್ನ್ಯಾಗ ಬಂದಿಲ್ರಿ, ಮಟನ್ ಪರ್ಪಸ್ ಹೊಂಟಿಲ್ಲ.
ಹಾಂ.
ಇದು ಬರೀ ಸಾಕ್ಲಿಕ್ಕೆ ಹೊಂಟದ ಬಿಟ್ರೆ ಇದನ್ಯಾಗ ಇಷ್ಟು ದೊಡ್ಡ ದೊಡ್ಡ ಏನೈತಿ 40,000 ಹಿಡ್ಕೊಂಡು 1 ಲಕ್ಷ ತನಕ ಮಾರಾಟ ಆಗ್ತೈತಿ.
40,000 ಬರೀ ಇದಕ್ಕೆ, ಮತ್ತೆ ಮತ್ತೆ ಇವು ಬಿಟ್ಟು ಮತ್ತೆ.
ಹಾ ಹಾ ಅದ್ರ ಬ್ರೀಡ್ ಮ್ಯಾಗ ಅದ್ರದ್ದು ಕ್ವಾಲಿಟಿ ಮ್ಯಾಗ ಕಾಸ್ಟ್ ಇದು ಆಗ್ತದ, ಅದ್ರ ಮ್ಯಾಗ ಸೇಲ್ ಆಗ್ತಾವ. ಈ ಥರ ಇರ್ತದೆ ಸರ್.
ಇವಾಗ ನಮ್ಮ ಆಡಿಯನ್ಸಿಗೆ ಏನ್ ಮಾಡ್ತಾರ, ಕೆಲವೊಂದ್ ಜನ ಮನ್ಯಾಗ ಸಪೋರ್ಟ್ ಮಾಡ್ತಾರೆ ಸರ್, ಅವಾಗ ಕೆಲವೊಂದ್ ಜನ ಸಪೋರ್ಟ್ ಮಾಡಲ್ರಿ.
ಹ್ಮ್ ಹ್ಮ್
ಅಂಥವ್ರಿಗೆ ಹೆಂಗೆ ಏನ್ ಹೇಳ್ತಾರೆ ಸರ್? ಇವಾಗ ಯುವಕರನ್ನ ಮಾಡ್ಬೇಕಂತ ಹುಡುಗರು ಹುಮ್ಮಸ್ ಇರ್ತಾರೆ, ಆದ್ರ ಮನ್ಯಾಗ ಸ್ವಲ್ಪ ತಂದೆ ತಾಯಿ ಏನ್ ಮಾಡ್ತಪ್ಪ, ಸುಮ್ಮ ಸಾಲಿ ಹೋಗು, ಇದ್ಯಾಕೆ ಮಾಡ್ತಿ, ಸುಮ್ಮನೆ ಇಲ್ಲ ಕಷ್ಟಪಡ್ತಿ ಯಾಕೆ, ಸುಮ್ಮ ಅಲ್ಲಿ ಹೋಗಿ ಆರಾಮ್ AC ರೂಮ್ದಾಗ ಕುಂದ್ರ ಅಂತ ಅಲ್ಲತ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಂಥವ್ರಿಗೆ ಏನು ಸಜೆಷನ್ ಕೊಡ್ತಾರೆ?
ಈಗ ಜಾಬ್ ಅಂದ್ರೆ ಏನಿರ್ತದೆ ಸರ್, ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ ನಿಮಗೆ.
ಹಾಂ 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 ಸರ್. ಹಾಂ,
ಜಾಬ್ ಅಂದ್ರೆ ಹೆಂಗ್ರಿ, ಮೆಂಟಲಿ ಸ್ಟ್ರೆಸ್ ಇರ್ತೈತಿ ಮನುಷ್ಯಾಗ, ಫಿಸಿಕಲಿ ಇರಲ್ಲ, ಆರಾಮಾಗಿ ಕೂಡ್ಬೋದು.
ಹೌದು ಹೌದು. ಹ್ಞೂ ಹ್ಞೂ
ಮನುಷ್ಯಾಗ ಫಿಸಿಕಲಿ ಫಿಟ್ ಇರ್ತದೆ. ಇಲ್ಲಿ ಅಗ್ರಿಕಲ್ಚರ್ನಾಗ ಹೆಂಗ್ರಿ, ಫಿಸಿಕಲಿ ವರ್ಕ್ ಜಾಸ್ತಿ ಇರ್ತದೆ, ಮೆಂಟಲಿ ಸ್ಟ್ರೆಸ್ ಇರಲ್ಲ.
ಹೌದು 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 ಹೌದು.
ಮನುಷ್ಯಾಗ ಫಿಸಿಕಲಿ ವರ್ಕ್ ಎಷ್ಟೇ ಕೊಟ್ಟರು ಇನ್ನ ಫಿಟ್ ಇರ್ತದ ಮನುಷ್ಯ, ಎಕ್ಸಸೈಸ್ ಮಾಡ್ದಂಗ ಆಗ್ತದ.
ಹಾಂ ಹಾಂ ಹಾಂ
ಬಟ್ ಅದೇ ಮೆಂಟಲಿ ಟಾರ್ಚರ್ ಆಯ್ತು ಆಟೋಮೆಟಿಕ್ ಆಗಿ ಮನುಷ್ಯ ಕರಗ್ತದ,
ಹೌದು ಹೌದು. ಅದು ಊಟ ಮಾಡಿದ್ರೆ ಊಟ ಹೋಗ್ತಿರಲ್ರಿ. ಹೌದು ಹೌದು.
ಹೋಗ್ತಿರಲ್ಲ, ಹಂಗ ಆಗ್ತದ. ಬಟ್ ಮನುಷ್ಯಾಗ ನೆಮ್ಮದಿ ಅನ್ನೋದು ಬೇಕ್ರಿ ಮುಖ್ಯ. ಆಮೇಲೆ ಒಳ್ಳೆ ವಾತಾವರಣ, ಎನ್ವೈರನ್ಮೆಂಟ್ ಪೊಲ್ಯೂಷನ್ ಫ್ರೀ, ಈ ಥರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದ್ರನ್ಯಾಗ ಯಾರು ಹೇಳೋರಿಲ್ಲ. ನೀವು ಮಾಡಿದ್ರೆ ಇವತ್ತು ನೀವು ಮೈನತ್ ಮಾಡಿದ್ರ ಅಂದ್ರೆ ನಿಮಗೆ ಲಾಭ ಸಿಗ್ತದೆ, ನೀವು ಮಾಡ್ಲಿಲ್ಲ ಅಂದ್ರೆ ನಿಮಗೆ ನುಕ್ಸಾನ್ ಸಿಗ್ತದೆ. ಇಷ್ಟೇ. ಇದ್ರನ್ಯಾಗ ಮಾಡೋದು ಮೈನತ್ ಅವನ ಕೈಯಾಗ ಐತಿ, ಮಾಡ್ಲ್ಯೋ ಬೇಡ, ಮಾಡಿದ್ರ ಲಾಭ ಸಿಗ್ತದೆ, ಮಾಡ್ಲಿಲ್ಲ ಅಂದ್ರೆ ಇಲ್ಲ. ಈ ಥರ
ಹ್ಞೂ ಹ್ಞೂ. ಬಟ್ ಇವಾಗ ಮನ್ಯಾಗ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಫೇಸ್ ಮಾಡಿ ಮಾಡ್ಬೋದ್ರಿ ಸರ್ ಅವಾಗ?
ಮಾಡ್ಬೋದು. ಅವ್ರವ್ರ ತೋಟ ಇತ್ತಂದ್ರ ಮಾಡ್ಬೋದ್ರಿ ಸರ್. ಯಾರೇ ನಾ ಹೇಳಲಿಕ್ಕೆ ಇಷ್ಟ ಏನ್ ಪಡ್ತೀನಪ್ಪ ಅಂದ್ರ, ಒಂದು ಚಿಕ್ಕ ರೈತ ಇವತ್ತು ಅವನ ಕಡೆ ಏನೂ ಇಲ್ಲ, ಒಂದ್ ಸಣ್ಣ ಗುಡಿಸಲು ಐತಂದ್ ಮನ್ಯಾಗ ಐತಂದ್ರುನು ಅವ್ನ ಹೊಲ್ದಾಗ ಅವ ನಿಜವಾದ ರೈತ ಆದಂದ್ರ ಒಂದ್ ಎಮ್ಮೆ ಒಂದ್ ಆಕಳ ಸಾಕ್ಲೇಬೇಕು, ಎರಡ್ ಮನ್ಯಾಗ, ಒಂದ್ 100 ಕೋಳಿ, 10 ಆಡ.
ಹಾಂ ಹಾಂ. ಹ್ಞೂ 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 ಹ್ಞೂ
ಇದು ಸಾಕೋದ್ರಿಂದ ಏನಾಗ್ತದ, ಅವಂದು ಗಂಡ ಹೆಂಡತಿ ಪಗಾರ ಹೆಂಗ್ ಹೊಂಟ್ತದ ಅನ್ನೋದು ನಾ ಹೇಳ್ತೀನಿ.
ಹ್ಞೂ
ಈಗ 100 ಕೋಳಿ ಏನಾದ್ರ ಮನೆ ಮುಂದೆನೆ ಅಂಗಳನ್ಯಾಗ ಬಿಟ್ರಂದ್ರ ಸಾಕ್ಬೋದು ಅವ್ನು, ಕರೆಕ್ಟ್ ರೀ?
ಹೌದು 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 ಹೌದು.
ನಾಟಿ ಕೋಳಿ ದಿನ ಅವು 100ನ್ಯಾಗ 50 ಕೋಳಿ ತತ್ತಿ ಹಾಕ್ತಾವ ಅನ್ಕೊಳ್ಳೋಣ.
ಹ್ಞೂ ಹ್ಞೂ
50 ಕೋಳಿ ನಿಮ್ಗೆ 10 ರೂಪಾಯಿ ಬ್ಯಾಡ್ರಿ, ನಮಗೆ 7 ರೂಪಾಯಿಗೆ ಮಾರ್ಲಿ.
50 ಕೋಳಿ 10 ರೂಪಾಯಿ, ಹಾಂ 7 ರೂಪಾಯಿ, ಹಾಂ ಹಾಂ.
350 ರೂಪಾಯಿ ಐತ್ರಿ.
ಆಯ್ತು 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 ಆಯ್ತು.
ಒಂದ್ ಹೆಣ್ಣಾಳ ಪಗಾರ ಹೊಂಟ್ರಿ ಅಲ್ಲಿ, ಹೆಂಡತಿ ಪಗಾರ ಬತ್ತು.
ಬರ್ರಿ.
ಈಗ 2 ಆಕಳ, ಒಂದ್ ಎಮ್ಮೆ ಆಕಳ ಸಾಕ್ಯಾನ ಅನ್ಕೋರಿ, ಮುಂಜಾನೆ 4 ಲೀಟರ್, ಅದು ಒಂದ್ 4 ಲೀಟರ್, ಅದು ಒಂದ್ 4 ಲೀಟರ್, 8 ಲೀಟರ್ ಕೊಡ್ತ್ರಿ.
ಹಾಂ ರೀ. 8 ಲೀಟ್ರ್ ಐತ್ರಿ.
ಸಂಜೆಕ್ ಒಂದ್ 8 ಲೀಟರ್, 16 ಲೀಟರ್ ಐತ್ರಿ.
ಹೌದಲ್ರಿ.
ಮನಿಗ್ ಹೊಟ್ಟಿ ತುಂಬ 2 ಲೀಟರ್ ಕುಡೀರಿ.
ಹಾಂ ರೀ.
14 ಲೀಟರ್ ಒಯ್ದು ಹಾಕಿದ್ರಂದ್ರ 50 ರೂಪಾಯಿ ಹೋಲಿ, ನಮಗೆ 70 ರೂಪಾಯಿ ಬೇಡ.
ಹಾಂ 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 ರೀ.
ಎಷ್ಟಾಯ್ತು ನಿಮ್ಗೆ? 1500 ರೂಪಾಯಿ ತನ ಆಗ್ತದ.
ಹೌದಲ್ಲ.
1500 ರೂಪಾಯಿನ್ಯಾಗ ನಿಮಗೆ ಅದಕ್ಕೆ 500 ರೂಪಾಯಿ ತಿಂಡಿ ಅದಕ್ಕೆ ತಿನ್ಸಿರ ಅಂದ್ರ 1000 ರೂಪಾಯಿ ನಿಮಗೆ ಉಳಿತು, ಉಳಿತ್ರಿ.
ಉಳಿತ ದಿನಕ್ಕೆ 1000 ರೂಪಾಯಿ ಉಳಿತ್ರಿ, 30 ದಿನಕ್ಕೆ 30,000 ರೂಪಾಯಿ. ವಾವ್.
ಅವಂದು ಪಗಾರ ಹೊಂಟ್ತು.
ಹಾಂ
ಅವ ಬ್ಯಾರೆಯವ್ರ ಕಡೆ 600 ರೂಪಾಯಿಲ್ಯಾಗ ದುಡ್ಯಾಕ ಹೋಗೋದ್ ಅವಶ್ಯಕತೆ ಇಲ್ಲ.
ಇಲ್ಲ.
ಹೆಣ್ಣಾಳ ಪಗಾರ ಎಷ್ಟ್ ನಡ್ದದ್ರಿ? 300.
ಹೌದು.
350 ರೂಪಾಯಿ ಅಕ್ಕಿ ಒಂದ್ ತಾಸು ಕೂತು ತತ್ತಿ ಮಾರ ಬಂದ್ರಂದ್ರ ನಿಮಗೆ 350 ರೂಪಾಯಿ ಸಿಗ್ತದ.
ಕರೆಕ್ಟ್ ರೀ?
ಕರೆಕ್ಟ್.
10 ಆಡ ಸಾಕ್ಯಾನ ಈಗ ಅವ.
ಹಾ ರೀ.
10 ಆಡನ್ಯಾಗ ನಿಮಗ 20 ಮರಿ ಆತು ಅನ್ಕೊಳ್ಳೋದು ಬೇಡ, ನಮಗ 15 ಮರಿ ಅಲ್ಲಿ 5-5 ಸಾವಿರ ರೂಪಾಯಿಗೆ ಮಾರ್ಲಿ.
ಹಾ ಹಾ. ಹ್ಮ್ ಹ್ಮ್. ಹ್ಮ್.
15 ಮರಿದ ಏಟಾಯ್ತ್ರಿ? 75,000 ರೂಪಾಯಿ ಆಯ್ತು.
ಹೌದಲ್ಲ.
ಕರೆಕ್ಟ್ ರೀ?
ಹಾ ಹಾ.
6 ತಿಂಗಳಿಗೊಮ್ಮೆ 75,000 ರೂಪಾಯಿ ಸಿಕ್ತ ಅನ್ಕೊಳ್ಳೋಣ್ರಿ.
ಹಾ.
ತಿಂಗಳದ ಲೆಕ್ಕ ತೆಗದ್ರ ಅಂದ್ರೆ 12,500 ರೂಪಾಯಿ ಸಪ್ರೇಟ್ ಪಗಾರ ಬಿತ್ರಿ ಅವನಿಗೆ.
ಪಗಾರ ಬಿತ್ತು.
ಈಗಿನ ರೈತರ ಹುಡುಗರು ಏನ್ ಮಾಡ್ತಾರ್ರಿ, ನಮ್ಮ ಊರು ಬಿಟ್ಟು ಬೇರೆ ಮೆಟ್ರೋ ಸಿಟಿಗೆ ಹೋಗಿ 18,000ಗ 20,000ಗ ದುಡಿತೀನಂತಾರ, 12,000 ದುಡಿತೀನಂತಾರ.
ದುಡಿತಾರೆ.
ಏನೂ ಇಲ್ಲಪ್ಪ ಅಂದ್ರನೇ ಇಷ್ಟು ಮಾಡ್ಬೋದು ನಾವ.
ಹಾ ಹಾ.
ಬೆಳಿ ನೀವು ಹಚ್ಚಿರಂದ್ರ ಮಳೆಗಾಲನ್ಯಾಗ ತೊಗರಿ 5-6 ತಿಂಗಳನ್ಯಾಗ ಬರ್ತದ, ಕಬ್ಬ ವರ್ಷದ ಬೆಳಿ ನಿಮಗ್ ಸಿಗ್ತದ.
ಹೌದೌದು.
ಮೆಕ್ಕೆಜೋಳ 4 ತಿಂಗಳದ್ದು ನಿಮ್ ಪೀಕ್ ಅವು ಸಪ್ರೇಟ್.
ಹೌದೌದು.
ದಿನ ಕೂಲಿ ನಿಮ್ಗೆ ಹೆಂಗ್ ನಡಿಬೇಕನ್ನೋದು ನಾ ನಿಮ್ಗೆ ಹೇಳ್ಕೊಟ್ಟೆ.
ಹೌದಲ್ಲ ಸರ್, ಈ ರೀತಿ ಥಿಂಕ್ ಮಾಡಲ್ಲ ಸರ್. ಹೇಳ್ಬೇಕಂದ್ರ ನೀವ್ ಹೇಳೋದ್ ನೋಡಿದ್ರ ಒಂದ್ ಲೆಕ್ಕ ಕರೆಕ್ಟ್ ಐತ್ರಿ ಸರ್, ಅಕ್ಯುರೇಟ್ ಐತ್ರಿ ಸರ್ ಇದು.
ಇದು ಮಾಡ್ಲಿಕ್ ಬ್ಯಾಡ ಅಂತಾರ ರೈತರು.
ಹೌದು.
ನಿಜವಾದ ರೈತರನ್ನೇ ಅಲ್ಲ, ಈಗ ಯಾರು ಉಳ್ದಿಲ್ರಿ ನನ್ನ ಅನಿಸಿಕೆ ಪ್ರಕಾರ. ಇಷ್ಟು ಯಾವಲ್ಲೂವರೆಗೂ ಅವರು ಪ್ರಾಣಿ ಸಾಕಲ್ಲ ತಮ್ಮ ತೋಟದಾಗ, ಅವ್ರು ಬರೇ ಸಾಲನೇ ಮಾಡೋದು. ನನಗೆ ಅದು ಫ್ರೀ ಕೊಡ್ರಿ, ಇದು ಫ್ರೀ ಕೊಡ್ರಿ, ನನಗೆ ಏನೂ ಫ್ರೀ ಕೊಡೋ ಅವಶ್ಯಕತೆ ಇಲ್ಲ.
ಹ್ಮ್.
ಇಷ್ಟು ನೀವು ಮಾಡಿದ್ರ ಅಂದ್ರೆ ನೀವು ಏನೂ ಫ್ರೀ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಕಾಲ್ ಮ್ಯಾಗ ನೀವು ನಿಲ್ಬಹುದು. ಕರೆಕ್ಟ್ ಇಲ್ರಿ ನಾ ಹೇಳೋದು?
ಭಾರಿ ಅಲ್ರಿ ಸರ್ ಇದು, ಕರೆಕ್ಟ್ ಅಲ್ಲ ರೀ. ಈಗ ಹುಡುಗರು ಏನ್ ಮಾಡ್ತಾರ ಅಂದ್ರ ಮತ್ 12 ತಾಸು ಡ್ಯೂಟಿ ಸರ್, ಮತ್ ಅಲ್ಲಿ ಹೋಗಿ ಡ್ಯೂಟಿ ಮಾಡಿದ್ರೆ ಊಟ ಅದು ರೂಮ.
ಒಬ್ಬರ ಕಡೆ ಡ್ಯೂಟಿ ಮಾಡೋದು. ನಾನೇ ಈಗ ಮುಂಜಾನೆ ಹೋಗಿ ಏನಪ್ಪಾ ಇವತ್ತು ಎಷ್ಟಾಯ್ತು ಕಲೆಕ್ಷನ್ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ಸಾಯಂಕಾಲ ಅವ 5ಕ್ಕೆ ಡ್ಯೂಟಿ ಮುಗಿಯೋದು, 7 ತನ ಮೀಟಿಂಗ್ ಕೂಡಿಸಿ ತಲಿ ತಿಂದು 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 ನಿಮ್ಗೆ ಟಾರ್ಚರ್ ಮಾಡಿ ಮುಖ ಸಣ್ಣ ಮಾಡಿ ನೀವು ಮತ್ತೆ ಗಾಡಿ ತೊಗೊಂಡು 3-3 ಸಿಗ್ನಲ್ ನಿಂತು ನಿಂತು ಹೋಗ್ಬೇಕು ಬೆಂಗಳೂರಿನಾಗ.
ಹಾ. ಮತ್ ಮನಿಗ್ ಹೋಗಾದ್ರ.
9ಕ್ಕೆ ಮನಿಗೆ ಮುಟ್ಟಬೇಕು. ಅಲ್ಲಿ ಮನಿ ಮುಟ್ಟಬೇಕಂದ್ರ ಬ್ಯಾರೆಯವ್ರ ಮನ್ಯಾಗ ರೂಮ್ ಹಿಡ್ಕೊಂಡ್ ಇರ್ತೀವಿ, ಬಾಡಿಗೆ ಗಿಡಿಗಿ ಎಲ್ಲ ಮನೆ ಸ್ವಂತ ಮನಿ ಬಿಟ್ಟಿರ್ತೀವಿ.
ಹೌದು.
ಅಲ್ಲಿ ಹೋಗಿ ಮತ್ತ್ ನಾವೇ ಅಡ್ಗಿ ಮಾಡು ಇದು ಮಾಡು ಮಾಡ್ಕೊಂಡ್ ತಿನ್ಬೇಕು.
ಇದು ಮತ್
11 ಹೋಗ್ತದ್ರಿ ಟೈಮ್.
ನಮ್ ಸ್ವಂತ ಊರಾಗಿದ್ದು ನಮ್ಮ ಪಪ್ಪ ಮಮ್ಮಿ ಸಂಗಟ ಇದ್ದು ಊರಾನ್ ದೋಸ್ತರ ಸಂಗಟ ಇದ್ದು ಆರಾಮ್ ನಾವ್ ಇನ್ಕಮ್ ತೆಗಿಬೋದು ಸರ್ ಇದು.
ಕರೆಕ್ಟ್.
ನೀವ್ ಹೇಳೋ ರೀತಿ.
ಮನ್ಯಾಗ ತಾಯಿ ಮಾಡಿದ ಊಟಕ್ಕೆ ಉಪ್ಪು ಕಡಿಮೆ ಆಯ್ತಂದ್ರನೇ ಜಗಳ ಆಡ್ತೀವಿ. ಈಗ ಅಲ್ಲಿ ಏನಿದ್ರು ಹಳಸಿ ತಿಂದು ಮಕ್ಕೋತೀವಿ. ಇಂಥ ಯುವತ ರೈತರ ಕಂಡೀಷನ್ ಐತಿ,
ಅದು ಹಳಸಿದಿತ್ತಂದ್ರ ಬಿಡಿ ಸರ್, ಯಾರ್ ದಿಂದ ಇತ್ತಂದ್ರ ಕೂಡ್ರಿ ಸುಮ್ ತಿಂದು ಹೋಗ್ತೀವಿ, ರೊಕ್ಕ ಕಡಿಮೆ ಇತ್ತಂದ್ರ ಸರ್ ಇದು.
ಹಂಗೈತ್ರಿ
ಸರಿ ಸರ್, ಅಂದ್ರೆ ಇದು ಅಂದ್ರೆ ಯುವಕರಿಗೆ ಹೆಲ್ಪ್ ಆಗ್ತಾರೆ ಸರ್ ಅಂತ ಮಾಡ್ದ ಆರಾಮ್.
ಸರ್. 1 ಎಕರೆ ಇದ್ದವನ್ಗಂತ್ರು ನಾ ನಿಮ್ಗೆ ಈಗ ಹೇಳ್ದಲ್ಲ, ಇಷ್ಟ ಮಾಡಬಿಟ್ಟವ ಅಂದ್ರ ಸಕ್ಸಸ್ಫುಲ್.
ಹಾ ಹಾ. ಒಂದ್ ಸಾಲಿಗೆ
ದಿನ 2,000 ರೂಪಾಯಿ ಗಳಿಸ್ಬೋದು ಮನಸ್ಸು ಮಾಡಿದ್ರ ರೈತ.
ಮನಸ್ ಮಾಡ ಒಂದೇ ಎಕರೆ ಹೊಲ ಇದ್ದಾವ. ಮತ್ತ ಹೆಚ್ಚಿಗಿತ್ತಂದ್ ಬಿಡ್ರಿ, ಮತ್ತ ಅದು ಬೇರೆ ಬೇರೆ ಪ್ಲಾನ್ ಮಾಡ್ಬೋದು, ಬಿಟ್ಟು ಕಬ್ಬು ಬೆಳಿಬೋದು, ಮತ್ತ ಏನಾದ್ರು ಔಷಧಿ ಗಿಡಗಳು.
ಬೇರೆ ಬೇರೆ ಮಾಡ್ಬೋದು. ಈಗ ನಾವು ಬರೇ ಆಡು ಸಾಕಾಣಿಕೆ ಸ್ಟಾರ್ಟ್ ಮಾಡೇವಂದ್ರ ಆಡು ಸಾಕಾಣಿಕೆ ನಮಗ್ ಗೊಬ್ಬರ ಸಿಗ್ತದ್ರಿ.
ಹೌದು.
ಗೊಬ್ಬರ 21 ಟ್ರಾಲಿ ಗೊಬ್ಬರ ಹೊಂಡೈತಿ ಈ ವರ್ಷ ನಮಗ.
ವರ್ಷ 21ರಲ್ಲಿ.
ನೀವು 8,000 ರಿಂದ 10,000 ರೂಪಾಯಿಗೆ ಒಂದು ಗುಬ್ಬಿ ಲೋಡ್ ಟ್ರಾಲಿನೂ ಮಾರದ್ರಂದ್ರ ನಿಮಗೆ 22 ಲಕ್ಷ ರೂಪಾಯಿ ಬರೀ ಗೊಬ್ಬರ ಹೊಂಡ್ತದ.
ಬರೀ ಗುಬ್ಬಿ ನೋಡ್ರಿ, ಬರೀ ಗುಬ್ಬಿ ಇಷ್ಟು ಬರ್ತೈತಲ್ಲ ಅಷ್ಟು.
ಪ್ಯಾಕೇಜೇ ಗುಬ್ಬಿ ಲೋಡ್ ಹಾಕಿ ಟ್ರಾಲಿ ಗಟ್ಲೆ ಮಾರದ್ರಂದ್ರ ಒಂದು ಟ್ರಾಲಿಗೆ 8,000 ರಿಂದ 10,000 ರೂಪಾಯಿಗೂ ಮಾರದ್ರಂದ್ರ ನಿಮಗೆ 20 ಟ್ರಾಲಿದ 2 ಲಕ್ಷ ರೂಪಾಯಿ ಐತ್ರಿ.
ಹಾ. ಹೌದಲ್ಲ ಸರ್, ಸ್ವಲ್ಪ ಇಡಮ್ರಿ ಮತ್ತೆ ನಾವು.
ಅದು ನಿಮ್ಮ ಪ್ಯಾಕೇಜೇ ಅಟ್ ಇರ್ತದ ಅನ್ಕೋರಿ ನೀವು ಮೆಟ್ರೋ ಸಿಟಿನ್ಯಾಗ. ಹಾಂ, ಇವು ಹಾಕಿದ ಹಿಕ್ಕಿಗಳ ಖರ್ಚು ಎಲ್ಲ ಹೊಂಟ್ರಿ ನಿಮ್ದು.
ಮತ್ತು ನಮ್ಮ ಕಾರು ನಂಬಲ್ಲೇ ಉಳಿದ್ರಿ ಸರ್ ಇವು ಮತ್ತಾರಿ ಇವು.
ಉಳ್ದು. ಇವಕ್ಕೂರ್ ಮರಿಗಳದು ಅದು ಬೇರೆನೇ ರೀ, ಅದು ವೇಸ್ಟೇಜ್ ಮಾರಿ ಹೇಳತ್ತೀನಿ ರೀ ನಾ ನಿಮಗೆ.
ಹಾ, ಓ ಹೋ ಹೋ ಹೋ.
ಹಾಂ, ಆಮೇಲೆ ನಾವು ಏನು ಮಾಡ್ತೀವಿ, ಇದ್ರನಾಗಿಂದ ಮೇವು ಹಚ್ಚಿವಿ ಹೊರ ದೇಶದ, ಯಾರ ಕಡೆ ಇಲ್ಲ. ಅದು ನಾವು ಬೀಜಗಳನ್ನು ರೆಡಿ ಮಾಡಿ ಮಾರಾಟ ಮಾಡ್ತೀವಿ. ದಿನ 5,000 ಕಡ್ಡಿ ಮಾರಾಟ ಮಾಡ್ತೀವಿ ರೀ.
5,000 ಕಡ್ಡಿ,
ಹಾಂ, ಒಂದು ಕಡ್ಡಿ ಬೆಲೆ 2 ರೂಪಾಯಿ ರೀ.
ಒಂದು ಕಡ್ಡಿ ಬೆಲೆ ಯಾರು ಅದೇ ಅಂತ ಹುಲ್ಲತ್ತ ನೋಡಮ್ಮ ಸರ್, ತೋರ್ಸ ಆಮೇಲೆ ತೋರ್ಸಾಕತ್ರಿ ಸರ್ ನಮಗೆ.
ತೋರಿಸ್ತೇನೆ ರೀ ನಾ ನಿಮಗೆ
ಅದು ಯಾಕಂದ್ರೆ 2 ರೂಪಾಯಿ ಆತ. ನಾ ಇಲ್ಲಿ ಬಂದ್ ಬಳಕೆ ಒಬ್ರು ಕಾಲ್ ಮಾಡಿದ್ರು, ಅವ್ರು ಕಾಲ್ ಮಾಡಿ ಸರ್ ನಮ್ಗೆ 1,000 ಇದು ಬೇಕತ್ತಂದ್ರೆ ಅಲ್ರಿ, ಕಡ್ಡಿ ಬೇಕತ್ತಂದ್ರೆ ಅದು ಅಂತ
ಕಡ್ಡಿ. ಹಾಂ, ಈಗ ನನ್ನ ಗಾಡಿನ್ಯಾಗ ಇಲ್ಲಂದ್ರೆ 5,000 ಕಡ್ಡಿ ಅದಾವ ರೀ ಇವತ್ತಿನ ಪಾರ್ಸಲ್.
ಅಲ್ಲಿ ನಿಂತೈತಲ್ಲ ಸರ್ ಅದು ಗಾಡಿ ಅಷ್ಟೇ ಇದ್ರಾಗ 5,000 ಕಡ್ಡಿ ಅದಾವ್ರಿ.
ಹಾಂ, 5,000 ಕಡ್ಡಿ ಪಾರ್ಸಲ್. ಹಾಂ,
ಅಂದ್ರೆ ಎಷ್ಟು ಎಕರೆ ಒಳಗೆ ಹಚ್ಚಿರಿ ಸರ್?
ದಿನ ಮುಂಜಾನೆ 3 ಹುಡುಗರು ಇರ್ತಾರೆ ರೀ ಕಡ್ಡಿ ಕಟ್ ಮಾಡಕ್ಕೆ.
ಹಾಂ ರೀ,
ಅದಕ್ಕೆ ನೀವು ಬಂದ ತಕ್ಷಣ ಅಂದ್ರೆ ಸ್ವಲ್ಪ ಜಲ್ದಿ ಬರ್ಬೇಕಾಗಿತ್ತು ನೀವು. ಅವ್ರ ಡ್ಯೂಟಿ ಮುಗೀತು ಈಗ.
ಹೌದಲ್ರಿ ಸರ್.
ದಿನ 3 ಹುಡುಗರು ಅದಾರ ರೀ, 600 ರೂಪಾಯಿ ಪಗಾರ ಒಬ್ರಿಗೆ, 1800 ರೂಪಾಯಿ ರೀ. ದಿನ 5,000 ಕಡ್ಡಿ ಕಟ್ ಮಾಡೋದು.
ಕಟ್ ಮಾಡಿದವರು ಯಾವಾಗ ಬರ್ತಾರೆ, ಎಷ್ಟು ಬರ್ತಾರೆ, ಎಷ್ಟು ಹೋಗ್ತಾರೆ?
ಹ್ಞೂ, ಮುಂಜಾನೆ 7ಕ್ಕೆ ಬರ್ತಾರೆ ರೀ, ಮಧ್ಯಾಹ್ನ 2ಕ್ಕೆ ಹೋಗ್ತಾರೆ.
7ಕ್ಕೆ.
ಹ್ಞೂ,
ಅವ್ರು ನೀವು ಮತ್ತೆ ಕೆಲಸ ಕೊಟ್ರೆ ಬ್ಯಾರೆ ಕೆಳ ಕೆಲಸ ಮಾಡೋದು, ಮತ್ತೆ ನೀವೇ ಕೆಲಸ ಕೊಟ್ರಲ್ರಿ ಮತ್ತೆ ನಿಮ್ಮ ಹುಡುಗರಿಗೆ ನಿಮ್ಮ ಏನಂತಾರ
ಹಾಂ, ನನ್ನ ಹತ್ರ 3 ಹುಡುಗರು ಅದಾರ ಕೆಲಸ. ಹಾಂ, ದಿನ 10,000 ರೂಪಾಯಿ ಅದು ವ್ಯಾಪಾರ ಬೇರೆ. ಈಗ ನೀವು ಇದಕ್ಕೆ 60 ಮರಿ ಹುಟ್ಟ್ಯಾವ ಅಂದ್ರೆ ಒಂದು ಮರಿಗೆ 15,000 ಹಿಡಿದ್ರು 9 ಲಕ್ಷ ರೂಪಾಯಿ ಇದು ಆ್ಯನ್ಯುವಲಿ ಇನ್ಕಮ್ ಐತಿ.
ಸರ್, ನೀವು ಏನಾದ್ರು ದಿನಕ್ಕೆ ಒಂದು 30,000 ರೂಪಾಯಿ ಗಳಿಸ್ತೇನು?
ಇಲ್ಲ ಅಷ್ಟೇನಿಲ್ಲ, ಒಂದು 8-10 ಸಾವಿರ ರೂಪಾಯಿ ರೀ.
ಒಂದು 25 ಇಡ್ರಿ ಅಂತ ಸ್ವಲ್ಪ ಎಲ್ಲ ಖರ್ಚು ಹೋಗಿ ಸಾಕಲ್ರಿ ಸರ್.
ಹ್ಞೂ
ನಮ್ಮ ರೈತ ಈ ರೀತಿ ದುಡಿತಾನ ಅಂದ್ರೆ ಏನು ಕಡಿಮೆ ಐತ್ರಿ ಸರ್ ಅದು.
ಹ್ಞೂ,
ಮತ್ತೆ ಅದೇ ನಾವು ಬೆಕ್ಕ ಅಂತ ಎತ್ತ ಕೋಟಿ ಪ್ಯಾಕೇಜ್ ಕೊಟ್ರೆ ಇಟ್ಟು ಉಳಿಯಲ್ರಿ ಸರ್ ನಮ್ಗೆ. ಇಟ್ಟು ನೆಮ್ಮದಿಯಿಂದ ಇಟ್ಟು ಆರಾಮಾಗಿ ಉಳಿಯಲ್ಲ ಸರ್.
ನಾ ಉಳಿಯಲ್ಲ. ಹ್ಞೂ ಹ್ಞೂ, ಮತ್ತು ಚಲೋ ಚಲೋ ಸಣ್ಣ ಚಿಕ್ಕ ರೈತ ಹಿಡ್ಕೊಂಡು ದೊಡ್ಡ ದೊಡ್ಡ ಮಂದಿ ಚಲೋ ಚಲೋ ಅಧಿಕಾರಿಗಳಿಗೆ ನೀವು ಭೇಟಿಯಾಗಿ ಆರಾಮ ಒಂದು ಬೆಳೀತದ, ನಿಮಗೆ ಭೇಟಿ ಆಗ್ತಾರೆ.
ಬೇರೆ ಕಡೆ ಕೆಲಸ ಹೋಗಿ ಕಾಂಟ್ಯಾಕ್ಟ್ ಬಿಲ್ಡ್ ಆಗ್ತದೆ ಸರ್.
ನಾವು ನೌಕರಿ ಮಾಡುವಾಗ ನಮಗೆ ಯಾರೂ ಕೇಳಲ್ಲ, ಆಕ್ಸಿಡೆಂಟ್ ಆಗಿ ನಡು ಸತ್ರು ಯಾವನು ಕೇಳಲ್ಲ ಬೆಂಗ್ಳೂರು ಅಂತ ಸಿಟಿನ್ಯಾಗ.
ಹಾಂ, ಹೌದು. ಹಾಂ ಹಾಂ ಹಾಂ, ಹೌದು ಹೌದು ಹೌದು, ನಿಜ ನಿಜ ಸರ್.
ಕರೆಕ್ಟ್ ಇಲ್ರಿ?
ಇದು ಅಕ್ಯುರೇಟ್ ನೋಡಿ ಸರ್ ಇದು. ಹೌದು ಸರ್. ಅಂದ್ರೆ ಗೊತ್ತಿಲ್ಲ ಅವಾಗ ನಮ್ಗೆ ಅಲ್ಲೊಂದು ಬಸ್ ನೋಡಿ ಅವಾಗ ಅಂದ್ರು ಸರ್, ಅತ್ತೆ ಕಡೆ ಇದ್ರು ಇಲ್ಲೊಂದು ಕಿಲ್ಲಗಡೆ ನೋಡ್ರಿ ಬಂದ ಒಂದು
ಅದು ಆರ್ಸ್ ತಿನ್ನೋದು 24 ತಾಸು ಡ್ಯೂಟಿ ರೀ ಅದು.
20 ಅದು.
ಪ್ರಾಂಪ್ಟಾಗಿ ಮನುಷ್ಯನೂ ಡ್ಯೂಟಿ ಮಾಡಲ್ಲ, ಅಷ್ಟು ಪ್ರಾಂಪ್ಟಾಗಿ ಪ್ರಾಣಿ ಮಾಡ್ತದೆ.
ಹಾಂ, ಹತ್ತಿ ಕರೆಕ್ಟ್ ಮಾಡ್ತಾರೆ ಸರ್, ಏನು ಹೆಚ್ಚ ಕಡಿಮೆ ಇಲ್ಲ ಅದ್ರ.
ಹಾಂ,
ಮತ್ತೆ ಈಚೆ ಕಡೆ ಆಚೆ ಕಡೆ ಹೋಗ್ತೀರಿ ಸರ್ ಅದು.
ಇಡೀ ಶೆಡ್ನ್ಯಾಗ ಅಡ್ಡಾಡ್ತದ್ರಿ ಅದು.
ನೀವು ಇನ್ನೊಂದು ನಿಮ್ಗೆ ಇಲ್ಲಿ ಇದು ಬರ್ತಾ ಗೊತ್ತಾ ಸರ್, ಕೋಳಿಗಳಿಗೆ ರೀ, ಕೋಳಿ ಕೆಳಗೆ ಹೋಮ ಅಂದ್ರೆ ಇದು ಐತಲ್ಲ ಸರ್ ವಸ್ತು ಬಂದು ಇದು ನೀರಿಂದ ವ್ಯವಸ್ಥೆ ಯಾವ ರೀತಿ ಮಾಡಿ
ಹಾಂ, ಇದು ಆಟೋಮೆಟಿಕ್ ಆಗಿ ಬರ್ತದ್ರಿ ಸರ್. ಅಲ್ಲಿ ಸಿಂಟ್ಯಾಕ್ಸ್ ಐತಿ, ಅಲ್ಲಿಂದ ಸೆಂಟರ್ ಬಾಲ್ ವಾಲ್ ಐತಿ.
ಅದೊಂದು
ಆ ಬಾಲ್ ವಾಲ್ನ್ಯಾಗ ಇಷ್ಟು 24/7 ಇಷ್ಟು ನೀರು ಇದ್ದೇ ಇರ್ತದೆ.
ಕಂಟಿನ್ಯೂ
ಹಾಂ
ಅಷ್ಟ ಒಂದು ಲೆವೆಲ್ದಾಗ ಅದಾವೇನು ಸರ್ ಅವು?
ಹಾಂ, ಒಂದು ಲೆವೆಲ್ನ್ಯಾಗ ಅಷ್ಟು ಬರ್ತದೆ.
ಸಾಕೇ ತಾವೇ ಕೂತ್ ಬಿಡ್ತಾವ.
ಹಾಂ, ತಾನೇ ಸಾಕಾಗಿ ಕೂಡ್ತವ್ರಿ.
ಎಷ್ಟು ಟೈಮ್ ಹಾಕ್ತೀರಿ ಸರ್ ಹುಲ್ರಿ ಇವಕ್ಕೆ?
ಆಕಿ ತಾಯಿ ರೀ, ಆಕಿ ಮಗಳ್ರಿ.
ಏನು ಡಿಫ್ರೆನ್ಸೇ ಕಾಣ್ತಾರಲ್ರಿ ಸರ್ ಅವು. ಸ್ನೇಹಿತರೆ, ನಾನು ನಿಮ್ಗೆ ಪೂರ್ತಿ ತೋರಿಸ್ತೀನಿ.
ಹೇಳಿ ಸರ್, ಇದೇನು ಸರ್ ಅದು?
ಈ ಕಡೆ ಇರೋದು ತಾಯಿ ರೀ, ಇದು ಮಗಳ್ರಿ. ಈಗ ಇದು ನೋಡ್ತಾ ಇರೋದು ಮಗಳ್ರಿ.
ಹಾಂ ಹಾಂ
ಆ ಕಡೆ ಇರೋದು ಇದು ನೆಕ್ತಾ ಇರೋದು ಅದು ತಾಯಿ ರೀ.
ಇದೇ ಅದ್ರ ಮುಂದೆ ಕಾಣಿಸ್ತದಲ್ರಿ ಸರ್ ಈಗ ನೋಡ್ರಿ.
ಹ್ಞೂ,
ವಾವ್,
ಅದು ತಾಯಿ ರೀ. ಈಗ ತಾಯಿ ಮತ್ತದು ಗಬ್ಬ ಐತ್ರಿ ಅದು.
ಮತ್ತೆ ಗಬ್ಬ ಐತ್ರಿ ಅದು.
ಹಾಂ
ಹೌದು, ಏನಿದು ರೀ? ಇವು ಮರಿ ಏನ್ರಿ ಸರ್?
ಹಾಂ, ಇವು ಈಗ ಈ 3ರಿಂದ 4 ದಿನದ ಮರಿ ರೀ ಇವು.
ಇವು 3 4 ದಿನ ಮರಿ.
ಹ್ಞೂ,
ಅಂದ್ರ ಇವು ಎಲ್ಲಾ ಆಡುಗಳು ಒಮ್ಮಿಗೆ ಇದು ಹಾಕ್ತಾವ್ರಿ?
ಇಲ್ರಿ, ಕೆಲವು ಈಗ ಹಾಕಿರ್ತಾವ, ಕೆಲವು ಮತ್ತೊಂದು 15 ಮತ್ತೊಂದು ತಿಂಗಳು ಬಿಟ್ಟು ಮತ್ತೆ ಹಾಕ್ತಾವ. ಇದು ನೋಡ್ರಿ, ಈಗ ಇದು ಡೆಲಿವರಿ ಆಗ್ಲಿಕ್ಕೆ ಬಂದದ, ಕ್ಯಾನ್ಸಲ್ ಮಾಡ್ಲಿಕ್ಕೆ ರೀ.
ಹಾ, ಹೌದು
1-1.5 ಲೀಟರ್ ಹಾಲು ಹಿಂಡ್ತದ್ರಿ ಅದು.
ಸರ್. ಇನ್ನೊಂದು, ಈ ಒಂದು ಹಾಲಿನಿಂದ ನಾವು ಉಪಯೋಗ ಪಡ್ಕೋಬೋದಲ್ಲ ಸರ್, ಹಾಲು ಮಾರಿ?
ಹಾಲು ಮಾರಿ ಉಪಯೋಗ ಮಾಡ್ಕೋಬೋದು, ಬಟ್ ನಾವು ಜಾಸ್ತಿ ಮರಿಗಳಿಗೆ ಕುಡಿಸ್ತೀವಿ ರೀ. ಮರಿಗಳಿಗೆ ಕುಡಿಸೋದ್ರಿಂದ ಏನಾಗ್ತದ ರೀ, ಮರಿಗಳು ಚಂದಾಗಿ ಡೆವಲಪ್ ಬರ್ತಾವ.
ಹ್ಮ್ ಹ್ಮ್
3 ತಿಂಗಳಾಗ 20 kg cross ಆಗ್ತಾವ ಮರಿಗಳಿಗೆ ಕಂಟಿನ್ಯೂಸ್ ಆಗಿ ತಾಯಿ ಹಾಲು ಕುಡಿಸಿದ್ವಿ ಅಂದ್ರೆ. ಈಗ ನಾವು ಮಾರೋ ಚಕ್ಕರ್ನ್ಯಾಗ ಈಗ ನೋಡ್ರಿ, ಈಗ 80 ರೂಪಾಯಿ ಮಾರ್ಕೆಟ್ನಾಗ ಈಗ 80 ರೂಪಾಯಿ ಅಥವಾ 100 ರೂಪಾಯಿಗೆ ಮಾರಾತದ ಅನ್ಕೋರಿ, ದಿನ 1 ಲೀಟ್ರ್ ಅಂದ್ರೆ ನೀವು 30 ದಿನಕ್ಕೆ ಎಷ್ಟೈತ್ರಿ? 3000 ಆಯ್ತು. 3 ತಿಂಗಳಿಗೆ ಎಷ್ಟೈತ್ರಿ?
3,000.
9000 ಆಯ್ತು.
ಹಾಂ ಹಾಂ
ಅದೇ 3 ತಿಂಗಳು ಕಂಟಿನ್ಯೂ ನಾವು ಮರಿ ಕುಡ್ಸಿದೀವಿ ಅಂದ್ರೆ 18,000 ರೂಪಾಯಿ ಮರಿ ಮಾರ್ತದ. ಹೋಲಿ 15,000 ರೂಪಾಯಿ ಮರಿ ಮಾರ್ಲಿ, ಒಂದ್ ಆಡಿಗೆ 2 ಮರಿ ಇರ್ತಾವ, 30,000 ರೂಪಾಯಿ ಆಯ್ತು.
ಡಬಲ್ ಐತ್ರಿ.
9000 ವಿಚಾರ ಮಾಡ್ತೀರಿ, 30,000 ಮರಿದ್ ವಿಚಾರ ಮಾಡ್ತೀರಿ? ಈ ತರ ಐತಿ.
ಇದು ಹೊಸದಾಗಿ ಶೆಡ್ ಹೊಡಿಬೇಕಂತ ಇರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಿ ಸರ್? ಇದು ಈ ರೀತಿ ಐತಲ್ಲ, ಇದೆಲ್ಲ ಈ ರೀತಿ ಮಾಡಿದ್ರಲ್ಲ, ಈ ಹೊಸದಾಗಿ ಶೆಡ್ ಹೊಡಿಬೇಕಂತ ಇರ್ತಾರೆ, ಅವ್ರಿಗೆ ಯಾವ ರೀತಿ ಸ್ಟಾರ್ಟಿಂಗ್ ಮಾಡಕ್ ಹೇಳ್ತೀರಿ ಶೆಡ್?
ಹಾ,
ಈಗ ಹೊಸದಾಗಿ ಮಾಡಿದ್ರೆ ಬರ್ರಿ ನೋಡೋಣ ಸರ್, ಎಲ್ಲ
ಸಣ್ಣ ಪ್ರಮಾಣ ಮಾಡ್ಕೋಬೇಕು ಸರ್. ಅವ್ರು ಎಷ್ಟು ಆಡುಗಳು ಸಾಕ್ಬೇಕು ಅನ್ಕೊಂಡಾರ, ಅಥವಾ 10 ಅಥವಾ 15 ಅಥವಾ 20 ಅಷ್ಟನ್ನೇ ಶೆಡ್ ಮಾಡ್ಕೋಬೇಕು ಫಸ್ಟಿಗೆ. ಈಗ ಕೆಲವ್ರು ಏನ್ ಮಾಡ್ತಾರ್ರಿ, ಶೆಡ್ನೇ 60 ಫುಟಿಂದ ಹೊಡಿತಾರ. ಈ ಕಡೆ ತೆಗೀರಿ, ಇದು ಬರ್ರಿ, ಸ್ವಲ್ಪ ಜಾಮ ಇರ್ಬೇಕು.
ಸರಿ ಸರ್, ಇದು ತೆಗೀರಿ.
ಈಗ ನೋಡ್ರಿ, ಇಷ್ಟ ಇದು 20 ಫುಟಿಂದ ಖಾನೆ ಐತ್ರಿ ಇದು.
ಇದು 20 ಫೀಟಿನ ಖಾನೆ ರೀ.
ಹಾ, ಇದ್ರಾಗ 15 ಮರಿ ಆರಾಮಾಗಿ ಬದುಕ್ತಾವ್ರಿ.
15 ಮರಿ ಇದ್ರ ಬೆಕ್ಕದಂಗೆ ತಿರುಗಾಡಿ ಏನೇ ಮಾಡ್ಕೊಂಡು
ಹಾ ಹಾ, 15 ಮರಿ. ಅದಕ್ಕ ಫೀಡ್ ಮಾಡಾಕ ಇದೊಂದು ಟ್ರೇ, ಈ ಕಡೆ ನೀರಿನ ವ್ಯವಸ್ಥೆ.
ಇದು ನೀರಿನ ವ್ಯವಸ್ಥೆ ಕಂಟಿನ್ಯೂ 24 ಅವರ್ಸ್ ನೀರು ಇರ್ತದೆ.
ಹಾ, ಇಷ್ಟು ನೀರ್ ಇದ್ದೇ ಇರ್ತದ್ರಿ. ಹ್ಮ್,
ಇದು ಏನಿದೆ ಸರ್? ಇದು ಇದು ಬೀಳಲ್ಲ ಸರ್ ಇವ್ರಿ?
ಇವು ಬೀಳಲ್ರಿ ಅವ್ರು.
ಇದಕ್ಕೆ ಎಷ್ಟು ಹೋದ್ರಿ ಸರ್ ಖರ್ಚು ನಿಮ್ಗೆ? ಈಗ ಈ ಹೊಸ ಶೆಡ್ ಮಾಡಿರಲ್ಲ ಸರ್ ಒಟ್ಟು ಇದು ಅಷ್ಟು ಹಿಡಿದ್ರಿ ಇದು?
ಹ್ಮ್, ಇದು ನೋಡ್ರಿ 30 by 40 ಮಾಡೀವಿ ಈಗ.
ಹಾಂ,
ಇದಕ್ಕ 5 ಲಕ್ಷ ರೂಪಾಯಿ ಖರ್ಚು ಬಂದದ್ರಿ.
ಎಲ್ಲಿ ಹಿಡಿದು ಮಾಡಿರಿ ಸರ್ 30 by 40 ರೀ?
ಈಗ ಇದು ಮರಿ ನಿಂತದಲ್ರಿ, ಈಗ ತಿನ್ನಾತದಲ್ಲ, ಇಲ್ಲಿ ಹಿಡಿದು ಇಲ್ಲಿ ತನ ರೀ.
ಹಾಂ ಹಾಂ, ಅದು ಅದು 5 ಲಕ್ಷ ರೂಪಾಯಿ ಖರ್ಚು ಬಂದೈತೆ ಸರ್.
ಹ್ಮ್,
ನಾ ಇಲ್ಲ ಸರ್, ಅಷ್ಟು ಮಾಡಿಲ್ಲ ಸರ್, ನಾ ಆಯ್ತು 15 ಆದಿನ ಮಾಡ್ತೀನಿ ರೀ.
ಹಾ, ಇದು ಇಷ್ಟೇ ಮಾಡಿದ್ರೆ ಲಕ್ಷ ರೂಪಾಯಿನಾಗ ಆಗ್ತದ್ರಿ ನೀವು.
1 ಲಕ್ಷ ರೂಪಾಯಿ ಆಗ್ತದೆ.
ಹ್ಮ್,
ಅಂದ್ರೆ ಇದಕ್ಕೆ ಸರ್ ನಾರ್ಮಲ್ ಎಕ್ವಿಪ್ಮೆಂಟ್ ಸ್ಟಾರ್ಟಿಂಗ್ ಅಂದ್ರೆ ಇದು ಬ್ಯಾಂಗ್ಳೂರ್ ಕಾಂಟ್ಯಾಕ್ಟ್ ಆಗಿ
ಅದೇ ಕಂಬಗಳು ಪತ್ರ, ಇದು ಒಂದು ದಾವಣಿ, ನೀರಿನ ವ್ಯವಸ್ಥೆ ಇಷ್ಟು ಮಾಡಿದ್ರೆ ಸಾಕ್ರಿ.
ಹಾಂ ಇಷ್ಟು ಮಾಡಿ 1 ಲಕ್ಷ ಹೋಗ್ತದೆ ಸರ್.
ಹ್ಞೂ
ಓಕೆ, ಅದು ನೀವು ಏನೋ ಒಂದು ಬಿಸ್ನೆಸ್ ಚಾಲೂ ಮಾಡ್ಬೇಕಂತಂದ್ರೆ 1 ಲಕ್ಷ ರೂಪಾಯಿ ತೆಗೆದು ಇಡ್ಬೇಕು ಸರ್ ಇವರು.
ಹ್ಞೂ
ಅದು ತೆಗೆದಿಟ್ಟರೆ ಅದ್ರ ಮತ್ತೆ ಆಡಿಯೋ ಸಪ್ರೇಟ್ ಅಲ್ರಿ ಸರ್, ಮತ್ತೆ
ಆಡ್ ಸಪ್ರೇಟ್ ಅಲ್ರಿ.
ಆಡಿಯೋ ಸಪ್ರೇಟ್. ಸರಿ ಸರ್
ಹ್ಞೂ
ಸರಿ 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 ಸರಿ. ಮತ್ತೆ ನೀವು ಅವು ಹುಳ ಬಗ್ಗೆ ಅಂತ ಬರಲೇ ಬಿಡಿ ಸರ್, ಹೇಳೇ ಬಿಟ್ಟಿರ ಸ್ಟಾರ್ಟಿಂಗ್ ಒಂದು ಪ್ರಾಬ್ಲಮ್ ಏನು ಕೆಲಸ
ಹ್ಞೂ ಇಲ್ಲಿ ಯಾವುದು ಎಲ್ಲ ಪ್ಯಾಕ್ ಐತ್ರಿ. ಇಲ್ಲಿ ನಿಮ್ಗೆ ಸೇಫ್ಟಿ ಐತಿ ಪೂರ್ತಿ. ಇದು ಇದ್ರಾಗ ಯಾವುದು ಒಂದು ತ್ವಾಳ ಬರೋದು, ನರಿ ಬರೋದು ಇಂಥದ್ದು ಏನು ಸೀನೇ ಇಲ್ಲ ಇಲ್ಲಿ. ಎಲ್ಲ ಸೇಫ್ಟಿ ಐತ್ರಿ ಇಲ್ಲಿ.
ಮ್ಯಾನೇಜ್ ಯಾರು ಫುಲ್ ಹೋಲ್ ಮ್ಯಾನೇಜ್ ನೀವೇ ಸರ್?
ನಾನೇ ಮಾಡ್ತೀನಿ ರೀ.
ನೀವು ನಿಮ್ಮ ಫ್ಯಾಮ್ಲಿದವ್ರು ಯಾರ್ದು?
ಹ್ಞೂ. ಇಲ್ರಿ, ನಮ್ಮ ತಾಯಿಯವ್ರು ಸಾಯಂಕಾಲ ಬರ್ತಾರೆ, ನೋಡ್ತಾರೆ, ತಿರುಗ್ತಾರೆ, ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಇಲ್ಲಿಂದ ಟ್ರೈನಿಂಗ್ ಕೊಟ್ಟಿದ್ರಿ ಇದು ರೀ.
ನೀವು ಟ್ರೈನಿಂಗ್ ಕೊಟ್ಟಿರಿ ಸರ್ ಇದು?
ಹ್ಞೂ,
ಹಾಂ ರೀ.
ಇದೆಲ್ಲ KVK training ರೀ. ಆಮೇಲೆ ಇದು ಕೃಷಿನ್ಯಾಗ ಅವಾರ್ಡ್ ತೊಗೊಂಡಿದ್ರಿ ಇದು.
ಹಾಂ ಹಾಂ
ಹ್ಞೂ, ಇದನ್ನು ಟ್ರೈನಿಂಗ್ದೇ ರೀ.
ಹಾಂ ಹಾಂ ರೀ.
ಎಲ್ಲ ಇದು ಸ್ಟೇಟ್ ಲೆವೆಲ್ ಅವಾರ್ಡ್ ತೊಗೊಂಡಿದ್ರಿ.
ಸ್ಟೇಟ್ ಲೆವೆಲ್ದು ಇದು ರೀ. ಹಾಂ ಹಾಂ ಹಾಂ. ಇವೆಲ್ಲ ಭಾಳ ಪ್ರಶಸ್ತಿ.
ಇದು ರೂಟ್ ಸೆಟ್ದು ಟ್ರೈನಿಂಗ್ ರೀ.
ಹಾಂ ಹಾಂ
ಇದು ವಿಜಯ ಕರ್ನಾಟಕನಾಗ ಫುಲ್ ಪೇಜ್ ಬಂದಿತ್ತು ರೀ.
ಹಾಂ ಹಾಂ ರೀ ಸರ್. ಹೋ ಹೋ ಹೋ, ಎಲ್ಲ ಪೇಪರ್ದಾಗ ಇಷ್ಟೆಲ್ಲ ಪೇಪರ್ದಾಗ ಬಂದವ್ರು ಸರ್ ನೀವು.
ಹ್ಞೂ
ವಾವ್. ಕೃಷಿ ಜಿಲ್ಲಾ ಮಟ್ಟದ ಸಾಧನೆ ಪ್ರಶಸ್ತಿ, ಸಾಧಕ ರೈತ ಪ್ರಶಸ್ತಿ. ವಾವ್. ಹಾಂ ಹಾಂ, 2022 ಸಿಕ್ಕೈತೇನು ಸರ್ ಇದು ರೀ?
ಹ್ಞೂ
ಹ್ಞೂ ಹ್ಞೂ
ಇದು ಯೂನಿವರ್ಸಿಟಿನ್ಯಾಗ ಒಂದು ಫಂಕ್ಷನ್ಯಾಗ ಕರೆದು ಸನ್ಮಾನ ಮಾಡಿದ್ರಿ.
ಹ್ಞೂ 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 ಹ್ಞೂ
ಇದು BSc ಅಗ್ರಿದವ್ರು ಇರ್ತಾರಲ್ರಿ, ಅವರಿಗೆ ಪ್ರಾಜೆಕ್ಟ್ ವರ್ಕ್ ಇತ್ತು ರೀ ಇದ್ರದ್ದು ಇಂಟಿಗ್ರೇಟೆಡ್ ಫಾರ್ಮಿಂಗ್ದು.
ಹ್ಞೂ ಹಾಂ.
ಅವಾಗ ಅವ್ರದ್ದು ಫೈನಲ್ ಇನಾಗ್ರೇಷನ್ಗೆ ಕರೆದು ಸನ್ಮಾನ ಮಾಡಿದ್ರಿ.
ಓಹೋ.
ಹ್ಞೂ.
ಎಷ್ಟ ತನಕ ಏನ್ ನೋಡಿದಿತ್ತಂದ್ರ ಈ ಶೆಡ್ ಯಾವ ರೀತಿ ಅದ, ಶೆಡ್ ಎಷ್ಟು ವಿಸ್ತೀರ್ಣ ನಿರ್ಮಾಣ ಮಾಡಿದಾರ, ಮತ್ತ ಅವ್ರ ಜರ್ನಿನೂ ತಿಳಿಸಿದ್ರು, ಮತ್ತ ಅವ್ರ ಹತ್ರ ಯಾವ್ಯಾವ ಕುರಿಗಳು ಅದಾವ ಅಂತ ತಿಳಿಸಿದ್ರು, ಮತ್ತ ಯಾವ್ಯಾವ ಬ್ರೀಡ್ದಿಂದ ಕ್ರಾಸ್ ಮಾಡಿದಾವ ತಿರ್ಸಿದ್ರು, ಮತ್ತ 3 ತಿಂಗಳು ಮರಿ ಯಾವ ರೀತಿ ಅದಾವ ಅಂತ ನೋಡಿದ್ರಿ, ಮತ್ತ ಅವ್ರು ಮೇವು ಯಾವ ರೀತಿ ಕಟಾವ್ ಮಾಡಿದ್ರ ಅಂತ ನೋಡಿದ್ರಿ. ಮತ್ತ ಇನ್ನ ಏನ್ ನೋಡಮತ್ತಂದ್ರ ಅವ್ರು ಹುಲ್ಲೊಂದು ಮಾರ್ತಾರಂತ, ಹುಲ್ಲೊಂದು ರೆಡಿ ಮಾಡ್ತಾರಂತ. ರೆಡಿ ಅಂದ್ರೆ ಏನಂದ್ರೆ ನಮ್ಮ ಅವರ ಹೊಲದಲ್ಲೇ ಬೆಳಿತಾರಂತ, ಬೆಳೆದು ಬೇರೆ ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡ್ತಾರಂತ. ಅದನ್ನು ತೋರಿಸ್ತೀನಿ. ಇವರು ಒಂದು ಶೆಡ್ ನೋಡ್ಬೇಕ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಅವರು MBA ಮಾಡಿ ಮತ್ತೆ ಇಲ್ಲಿ ಬಂದು ವರ್ಕ್ ಮಾಡ್ಕತ್ತಾರಂತ. ಅವ್ರು ಟೈಮ್ಸ್ ನೋ ಅನ್ನೋ ಒಂದು ಚಾನಲ್ ಅಥವಾ ಒಂದು ನ್ಯೂಸ್ ಪೇಪರ್ದಾಗ ವರ್ಕ್ ಮಾಡಿ ಇಲ್ಲಿ ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ಪ್ರಾಜೆಕ್ಟ್ ಬ್ಯಾಕ್ಗ್ರೌಂಡ್ ವರ್ಕ್ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಈ ಒಂದು ಜರ್ನಿ ಚಾಲೂ ಮಾಡ್ರಿ ಅಂತ ಅನ್ಕೋತೀನಿ. ಇಲ್ಲಿ ತನಕ ಅವರು 8 ವರ್ಷ ಜರ್ನಿ ನಿಮ್ ಎದುರು ಹೇಳ್ಕೊಂಡ್ರು ಯಾವ ರೀತಿ ಮಾಡಿದ ಅಂತ ಅನ್ಕರೆ. ಓಕೆ ಸ್ನೇಹಿತರೆ, ಈಗ ಏನ್ ಮಾಡಮತ್ತಂದ್ರ ಅವ್ರದ್ದೊಂದು ಹುಲ್ಲು ಯಾವ ರೀತಿ ಬೆಳಿತಾರ ಮತ್ತೆ ಬೇರೆ ಬೇರೆ ಕಡೆನೂ ಎಕ್ಸ್ಪೋರ್ಟ್ ಮಾಡ್ತಾರಂತ, ಒಂದು ಗಣಿಕಿ 2 ರೂಪಾಯಿಂದ ಮಾರ್ತಾರ ಅಂತ ಹೇಳ್ತಾರ. ವಿಧ ವಿಧವಾಗಿರುವಂತ ಹುಲ್ಲನ್ನು ಮಾರ್ತಾರ ಅಂತ ಹೇಳತ್ತಾರ. ಅದರಿಂದ ಉಪಯೋಗ ಏನೋ ಉಪಯೋಗಗಳು ಏನಂದ ತಿಳ್ಕೊಮು, ಮತ್ತೆ ಅವ್ರು ಯಾವ ರೀತಿ ಸಪ್ಲೈ ಮಾಡ್ತಾರ ಅದರಿಂದ ಪ್ರತಿಯೊಂದನ್ನು ತಿಳ್ಕೊಮು ಸ್ನೇಹಿತರೆ. ಯಾರಾದ್ರೂ ಹೊಸ ನೋಡಿದ್ರ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ಬರ್ತಿರ್ತಾವ. ಮತ್ತೆ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಬರೋವರೆಗೂ ವೇಟ್ ಮಾಡ್ರಿ. ಅಲ್ಲಿವರೆಗೂ tata, bye bye, love you.